Hello everyone, welcome our education channel We Learn Together. Karnataka T E T ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೊನೆ ಕ್ಷಣದ ತಯಾರಿಯನ್ನು ನೋಡ್ತಾ ಹೋಗೋಣ. ಇದು ಐದನೇ ವರ್ಗದಿಂದ ಒಂಬತ್ತನೇ ವರ್ಗದವರೆಗಿನ ಬರುವ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಒಳಗೊಂಡಿದೆ. ಈ ದಿನ ಸರಣಿ ಹದಿಮೂರನ್ನು ನೋಡ್ತಾ ಹೋಗೋಣ. ಚಾನಲನ್ನು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ಗೆ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಮೊದಲನೇದಾಗಿ, ನಮ್ಮ ದೇಹದಲ್ಲಿ ಕಂಡುಬರುವ ರಕ್ತನಾಳಗಳು ಯಾವ್ಯಾವುದು ಅಂತಿದೆ, ಅಂದರೆ ಮೇನ್ ರಕ್ತನಾಳಗಳು ಯಾವ್ಯಾವುದು ಹೇಳಿ, ಅಪಧಮನಿಗಳು ಮತ್ತು ಅಭಿಧಮನಿಗಳು ಎರಡು ರೀತಿಯ ಮುಖ್ಯವಾದ ರಕ್ತನಾಳಗಳು ಕಂಡುಬರ್ತವೆ. ಇದರೊಂದಿಗೆ ಲೋಮನಾಳಗಳು ಕೂಡ ಕಂಡುಬರ್ತವೆ. ಲೋಮನಾಳಗಳು ಜೀವಕೋಶಕ್ಕೆ ರಕ್ತವನ್ನು ಸಾಗಾಣಿಕೆ ಮಾಡಲಿಕ್ಕೆ ಸಹಾಯಕ ಆಗುತ್ತೆ. ಜೊತೆಗೆ ಲೋಮನಾಳದಿಂದ ಅಶುದ್ಧ ರಕ್ತಗಳು ಅಶುದ್ಧ ರಕ್ತಗಳು ಲೋಮನಾಳಗಳ ಮೂಲಕ ಹರಿದು ಅಭಿಧಮನಿಗಳ ಮೂಲಕ ರಕ್ತಕ್ಕೆ ಬರ್ ಹೃದಯಕ್ಕೆ ಬರಲು ಕೂಡ ಸಹಾಯಕ ಆಗುತ್ತೆ. ನೆಕ್ಸ್ಟು, ಆಕ್ಸಿಜನ್ಯುಕ್ತ ರಕ್ತವನ್ನು ಹೃದಯದಿಂದ ದೇಹದ ಎಲ್ಲ ಭಾಗಕ್ಕೆ ಕೊಂಡೊಯ್ಯುವ ನಾಳ ಯಾವುದು? ಆಕ್ಸಿಜನ್ಯುಕ್ತ ರಕ್ತವನ್ನು ಹೃದಯದಿಂದ ದೇಹದ ಎಲ್ಲ ಭಾಗಕ್ಕೆ ಕೊಂಡೊಯ್ಯುವ ನಾಳ ಯಾವ್ಯಾವುದಂದರೆ ಅಪಧಮನಿಗಳು. ಇದು ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿದೆ, ಜೊತೆಗೆ ಯಾವುದೇ ರೀತಿ ಕವಾಟಗಳನ್ನು ಹೊಂದಿರೋದಿಲ್ಲ. ಅಪಧಮನಿಗಳ ರಕ್ತನಾಳ ಮುಖ್ಯ ಗುಣಲಕ್ಷಣವೇನು ಅಂದರೆ ದಪ್ಪನಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿದ್ದು ಯಾವುದೇ ರೀತಿ ಕವಾಟಗಳನ್ನು ಹೊಂದಿರುವುದಿಲ್ಲ. ಮತ್ತು ಈ ರಕ್ತ ಈ ರಕ್ತನಾಳದಲ್ಲಿ ರಕ್ತವು ಹೆಚ್ಚಿನ ಒತ್ತಡದಲ್ಲಿ ಹರಿಯುತ್ತೆ. ರಕ್ತವು ಹೆಚ್ಚಿನ ಒತ್ತಡದಲ್ಲಿ ಯಾವ ರಕ್ತನಾಳದಲ್ಲಿ ಹರಿಯುವುದು? ಅಪಧಮನಿಗಳಲ್ಲಿ. ನಾಡಿ ಮಿಡಿತ ಎಂದರೇನು? ಅಪಧಮನಿಗಳಲ್ಲಿ ರಕ್ತ ಹರಿಯೋದ್ರಿಂದ ಅಲ್ಲಿ ಒಂದು ರೀತಿಯ ಮಿಡಿತ ಉಂಟಾಗುವುದು, ಇದನ್ನು ನಾಡಿ ಮಿಡಿತ ಅಂತ ಕರೀತಾರೆ. ನೆಕ್ಸ್ಟು, ನಾಡಿ ಮಿಡಿತ ದರ ಎಂದರೇನು? ಅಂದರೆ ಎಷ್ಟು ಒಂದು ಎಂದರೇನು? ಒಂದು ನಿಮಿಷದಲ್ಲಾಗುವ ಮಿಡಿತಗಳ ಸಂಖ್ಯೆಗಳನ್ನು ನಾಡಿ ಮಿಡಿತ ದರ ಅಂತ ಕರೀತಾರೆ. ಹಾಗಾದ್ರೆ ನಾಡಿ ಮಿಡಿತ ದರ ಎಷ್ಟು ಅಂತ ನೋಡೋದಾದರೆ ಅದು ನಿಮಿಷಕ್ಕೆ ಎಪ್ಪತ್ತೆರಡರಿಂದ ಎಂಬತ್ತು ಬಾರಿ ಇರುತ್ತೆ. ನೆಕ್ಸ್ಟ್, ಅಭಿಧಮನಿಗಳ ಕಾರ್ಯವೇನು? ಅಭಿಧಮನಿಗಳ ಕಾರ್ಯ ನೋಡೋದಾದರೆ ಇದು ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನು ದೇಹದ ಎಲ್ಲ ಭಾಗಗಳಿಂದ ಹೃದಯಕ್ಕೆ ಹಿಂತಿರುಗಿಸುವುದು. ಅಪಧಮನಿಗಳೇನು ಮಾಡುತ್ತೆ? ರಕ್ತವನ್ನು ಹೃದಯದಿಂದ ದೇಹದ ಎಲ್ಲ ಭಾಗಕ್ಕೆ, ಅಂದರೆ ಆಕ್ಸಿಜನ್ ಯುಕ್ತ ರಕ್ತವನ್ನು ದೇಹದ ಎಲ್ಲ ಭಾಗಕ್ಕೆ ತೆಗೆದುಕೊಂಡು ಹೋದರೆ, ಅಭಿಧಮನಿಗಳು ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನು ದೇಹದ ಎಲ್ಲ ಭಾಗಗಳಿಂದ ಹೃದಯಕ್ಕೆ ತೆಗೆದುಕೊಂಡು ಬರತ್ತೆ. ಅಲ್ಲಿ ಯಾವುದು ಸುಪ್ ಸುಪೀರಿಯರ್ ವೇ ವೇನಕೇವ ಮತ್ತು ಇನ್ಫೀರಿಯರ್ ವೇನಕೇವ ಹೇಳೋದು ಎರಡು ರಕ್ತನಾಳ ಕಂಡು ಬರುತ್ತೆ. ಅವುಗಳ ಮೂಲಕ ಅದು ಹೃದಯವನ್ನು ಪ್ರವೇಶಿಸುತ್ತವೆ.
ಊರ್ಧ್ವ ಅಭಿಧಮನಿ ಅಂತ ಕಂಡಿದೆಯಲ್ಲ ಅದರ ಮೂಲಕ. ನೆಕ್ಸ್ಟ್, ಅಭಿಧಮನದಲ್ಲಿ ರಕ್ತನಾಳದ ಲಕ್ಷಣ ನೋಡೋದಾದರೆ ಇದು ತೆಳುವಾದ ಭಿತ್ತಿಯನ್ನು ಹೊಂದಿರುತ್ತೆ, ಜೊತೆಗೆ ಕವಾಟವನ್ನು ಹೊಂದಿದೆ. ಕವಾಟವನ್ನು ಯಾಕೆ ಹೊಂದಿದೆ ಅಂತ ಹೇಳಿದ್ರೆ ರಕ್ತವು ತಿರುಗಿ ವಾಪಸ್ಸಾಗಿ ಅದು ಹರಿಬಾರ್ದು ಅಂತ ಹೇಳಿ ಕವಾಟವನ್ನು ಹೊಂದಿರುತ್ತೆ. ನೆಕ್ಸ್ಟು, ಜೀವಕೋಶಗಳ ಸುತ್ತ ಯಾವ ರೀತಿಯ ರಕ್ತನಾಳಗಳು ಕಂಡುಬರುವುದು? ಜೀವಸೋ ಜೀವಕೋಶಗಳ ಸುತ್ತ ಕಂಡುಬರುವ ರಕ್ತನಾಳ ರೋ ಲೋಮನಾಳಗಳು ಆಗಿರುತ್ತೆ. ನೆಕ್ಸ್ಟ್, ಹೃದಯ ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಸಾಗಾಣಿಕೆಗೆ ಪಂಪಿನಂತೆ ವರ್ತಿಸುತ್ತಾ ನಿರಂತರವಾಗಿ ಬಡಿದುಕೊಳ್ಳುವ ಒಂದು ಅಂಗವಾಗಿದೆ. ಇನ್ನು ಹೃದಯದಲ್ಲಿರೋ ಕೋಣೆಗಳನ್ನು ನೋಡೋದಾದರೆ ಎರಡು ಹೃತ್ಕರ್ಣಗಳು ಮತ್ತು ಎರಡು ಹೃತ್ಕುಕ್ಷಿಗಳು ಕಂಡುಬರುತ್ತವೆ. ಹೃತ್ಕರ್ಣ ಅಂದರೆ ಎಡ ಮತ್ತು ಬಲ ಹೃತ್ಕರ್ಣಗಳು, ಹೃತ್ಕುಕ್ಷಿಗಳು ಅಂದರೆ ಎಡ ಮತ್ತು ಬಲ ಹೃತ್ಕುಕ್ಷಿಗಳು ಆಗಿರುತ್ತೆ. ನೆಕ್ಸ್ಟ್, ಹೃದಯ ಬಡಿತ ಎಂದರೇನು? ಒಂದು ಲಯಬದ್ಧ ಸಂಕುಚನ ಮತ್ತು ವಿಕಸನವನ್ನು ಹೃದಯ ಬಡಿತ ಅಂತ ಕರೀತಾರೆ. ಹೃದಯದಲ್ಲಿ ಕಂಡುಬರುವ ಸ್ನಾಯುಕ ಹೆಸರು ಹೆಸರು ನೋಡೋದಾದರೆ ಅದು ಹೃದಯಗಳು ಸ್ನಾ ಹೃದಯ ಸ್ನಾಯುಗಳು. ಸ್ನಾಯುಗಳ ವಿಧದಲ್ಲಿ ಕಂಡುಬರುತ್ತೆ. ಮೂರು ರೀತಿಯ ಸ್ನಾಯುಗಳ ವಿಧಗಳು ಕಂಡುಬರುತ್ತೆ. ಒಂದು ಐಚ್ಛಿಕ ಸ್ನಾಯು, ಅನೈಚ್ಛಿಕ ಸ್ನಾಯು ಮತ್ತು ಹೃದಯ ಸ್ನಾಯುಗಳು ಕಡ ಅಂತ ಮೂರು ಭಾಗ ಇದೆ. ಈ ಹೃದಯದಲ್ಲಿ ಕಂಡುಬರುವ ಸ್ನಾಯು ಹೆಸರು ಯಾವುದಾಗಿರುತ್ತೆ? ಹೃದಯ ಸ್ನಾಯುಗಳು. ಇನ್ನು ಹೃದಯ ಬಡಿತವನ್ನು ಅಳೆಯುವ ಉಪಕರಣ ಯಾವುದು ನೋಡೋದಾದರೆ ಸ್ಟೆಥೋಸ್ಕೋಪ್ ಆಗಿದೆ. ವಿಸರ್ಜನೆ ಎಂದರೇನು? ದೇಹದಿಂದ ಉತ್ಪತ್ತಿಯಾಗುವ ತ್ಯಾಜ್ಯಗಳನ್ನು ಹೊರಹಾಕುವ ಪ್ರಕ್ರಿಯೆಯನ್ನು ವಿಸರ್ಜನೆ ಅಂತ ಕರೀತಾರೆ. ಕೇವಲ ಮೂತ್ರದ ಮೂಲಕ ಮಾತ್ರ ವಿಸರ್ಜನೆ ನಡೆಯೋದಿಲ್ಲ, ದೇಹದಿಂದ ಎಲ್ಲ ರೂಪದಲ್ಲಿಯೂ ಅಂದರೆ ಬೆವರಿನ ರೂಪದಲ್ಲಿಯೂ ಕೂಡ ವಿಸರ್ಜನೆ ನಡೆಯುತ್ತೆ ಮತ್ತು ಉಸಿರಾಟದ ಮೂಲಕನೂ ಕೂಡ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ಅನಿಲವನ್ನು ಹೊರಹಾಕೋದ್ರ ಮೂಲಕ ವಿಸರ್ಜನೆ ನಡೆಯುತ್ತೆ ಮತ್ತು ಮೂತ್ರಜನಕಾಂಗ ವ್ಯವಸ್ಥೆಯಿಂದ ಯೂರಿಯಾವನ್ನು ಹೊರಹಾಕೋದ್ರ ಮೂಲಕ ವಿಸರ್ಜನೆ ನಡೆಯುತ್ತೆ. ಮಾನವನ ವಿಸರ್ಜನಾಂಗ ವ್ಯೂಹದಲ್ಲಿ ಕಂಡುಬರುವ ಅಂಗಗಳು ಯಾವ್ಯಾವು ನೋಡೋದಾದರೆ ಮೂತ್ರಜನಕಾಂಗ, ಮೂತ್ರನಾಳ, ಮೂತ್ರಕೋಶ, ಯೂರಿಯಾ ಮತ್ತು ಮೂತ್ರದ್ವಾರ. ನೆಕ್ಸ್ಟ್, ಮಾನವನ ವಿಸರ್ಜನಾಂಗ ವ್ಯೂಹದಲ್ಲಿ ತ್ಯಾಜ್ಯ ವಸ್ತುಗಳು ಯಾವ ರೂಪದಲ್ಲಿ ಕಂಡುಬರುತ್ತೆ? ಮಾನವನ ವಿಸರ್ಜನಾಂಗ ವ್ಯೂಹದಲ್ಲಿ ಮೂತ್ರ ರೂಪದಲ್ಲಿ ಅದು ಕಂಡುಬರುತ್ತೆ. ವಯಸ್ಕ ಮಾನವರಲ್ಲಿ ಮೂತ್ರ ವಿಸರ್ಜನೆಯ ಪ್ರಮಾಣ ನೋಡೋದಾದರೆ ಅದು ಒಂದು ದಿನಕ್ಕೆ ಒಂದರಿಂದ ಒಂದು ಬಿಂದು ಎಂಟು ಲೀಟರಷ್ಟು ಇರುತ್ತೆ. ಮೂತ್ರದಲ್ಲಿರುವ ಮೂತ್ರದಲ್ಲಿ ಕಂಡುಬರುವ ತ್ಯಾಜ್ಯ ಪ್ರ ಪದಾರ್ಥಗಳ ಪ್ರಮಾಣ ಎಷ್ಟು? ನೀರು ತೊಂಬತ್ತೈದರಷ್ಟು ಇರುತ್ತೆ, ಯೂರಿಯಾ ಟೂ ಪಾಯಿಂಟ್ ಫೈವ್ರಷ್ಟು ಇರುತ್ತೆ, ಇತರೆ ತ್ಯಾಜ್ಯಗಳು ಅಂದರೆ ಟೂ ಬಿಂದು ಫೈವ್ರಷ್ಟು ಇರುತ್ತೆ. ಬೆವರುವಿಕೆಯ ಮುಖ್ಯ ಉಪಯೋಗ ನೋಡೋದಾದರೆ ಒಂದನೇದು ತ್ಯಾಜ್ಯ ವಸ್ತುಗಳನ್ನು ಹೊರಹಾಕುವುದು, ಎರಡನೇದು ದೇಹವನ್ನು ತಂಪಾಗಿಡ್ಲಿಕ್ಕದು ಸಹಾಯಕ ಮಾಡುತ್ತೆ. ನೆಕ್ಸ್ಟ್, ಮಾನವನ ಮೂತ್ರದಲ್ಲಿ ಕಂಡುಬರುವ ಬಹುಮುಖ್ಯ ತ್ಯಾಜ್ಯ ಉತ್ಪನ್ನ ನೋಡೋದಾದರೆ ಅದು ಯೂರಿಯಾ ಆಗಿರುತ್ತೆ. ಸಸ್ಯಗಳು ಯಾವುದ್ರ ಮೂಲಕ ನೀರನ್ನು ಹೀರಿಕೊಳ್ಳುವುದು? ಅದು ಬೇ ಬೇರಿನಲ್ಲಿ ಕಂಡುಬರುವ ಬೇರು ರೋಮಗಳ ಮೂಲಕ ನೀರನ್ನು ಹೀರಿಕೊಳ್ಳುವುದು. ಸಸ್ಯದ ಎಲ್ಲ ಭಾಗಣಿಗೆ ಭಾಗಗಳಿಗೆ ಆಹಾರ ಸಾಗಣೆ ಮಾಡುವ ವಾಹಕ ಅಂಗಾಂಶ ನೋಡೋದಾದ್ರೆ ಅದು ಫ್ಲೋಯಂ. ಅದೇ ನೀರನ್ನು ಸಾಗಣೆ ಮಾಡುವುದು, ಖನಿಜ ಲವಣಗಳನ್ನು ಸಾಗಣೆ ಮಾಡುವ ವಾಹಕ ಅಂಗಾಂಶ ಕ್ಸೈಲಮ್ ಆಗಿದೆ. ಬಾಷ್ಪ ವಿಸರ್ಜನೆ ಪ್ರಕ್ರಿಯೆ ಎಂದರೇನು? ಅದರ ಉಪಯೋಗವೇನು? ಅನಗತ್ಯವಾದ ನೀರನ್ನು ಎಲೆಗಳ ಮೇಲ್ಮೈನಲ್ಲಿರುವ ಪತ್ರರಂಧ್ರಗಳ ಮೂಲಕ ಆವಿಯಾಗಿಸುವ ಪ್ರಕ್ರಿಯೆಯನ್ನು ಬಾಷ್ಪ ವಿಸರ್ಜನೆಯನ್ನು ಕರೀತಾರೆ. ಇದರಿಂದ ಏನಾಗುತ್ತೆ? ಸಸ್ಯವು ತಂಪಾಗಿರಲಿಕ್ಕೆ ಸಹಾಯಕ ಆಗತ್ತೆ. ಈಸ್ಟ್ಗಳಲ್ಲಿ ಕಂಡುಬರುವ ಸಂತಾನೋತ್ಪತ್ತಿಯ ವಿಧ ನೋಡೋದಾದರೆ ಮೊಗ್ಗುವಿಕೆ. ನೆಕ್ಸ್ಟ್, ಸ್ಪೈರೋಗೈರಾ ಎಂಬ ಶೈವಲದಲ್ಲಿ ಕಂಡುಬರುವ ಸಂತಾನೋತ್ಪತ್ತಿಯ ವಿಧ ನೋಡೋದಾದರೆ ಅದು ತುಂಡರಿಕೆಯಾಗಿರುತ್ತೆ. ಪ್ರತಿಯಾದ ಪ್ರತಿಯೊಂದು ತುಂಡು ಕೂಡ ಹೊಸದಾದ ಸ್ಪೈರೋಗೈರಾ ಆಗಿ ಬೆಳವಣಿಗೆ ಹೊಂದುತ್ತೆ. ಇನ್ನು ಸಸ್ಯಗಳಲ್ಲಿ ಸಂತಾನೋತ್ಪತ್ತಿಯ ವಿಧ ನೋಡೋದಾದರೆ ಎರಡು ರೀತಿ ಸಂತಾನೋತ್ಪತ್ತಿ ವಿಧ ಇದೆ. ಒಂದನೇದು ಅಲೈಂಗಿಕ ಸಂತಾನೋತ್ಪತ್ತಿ, ಎರಡನೇದು ಲೈಂಗಿಕ ಸಂತಾನೋತ್ಪತ್ತಿ. ಈ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಉಂಟಾದ ಗಿಡಗಳು ಕಡಿಮೆ ಸಮಯದಲ್ಲಿ ಬೆಳೆಯುತ್ತವೆ. ಜೊತೆಗೆ ಬೀಜಗಳಿಂದ ಹುಟ್ಟಿದ ಗಿಡಗಳಿಗಿಂತ ಬೇಗನೆ ಹೂ ಮತ್ತು ಹಣ್ಣನ್ನು ಬಿಡುತ್ತದೆ. ಯಾವ ಪೋಷಕ ಸಸ್ಯದಿಂದ ಹೂವಿನ ಮೂಲಕನೋ ಅಥವಾ ಹಣ್ಣು ಬೀಜಗಳ ಮೂಲಕನೋ ಸಂತಾನೋತ್ಪತ್ತಿ ನಡೆಸಲಿಕ್ಕೆ ಸಾಧ್ಯವಾಗಿಲ್ಲವೋ ಅಂತಹ ಗಿಡಗಳು ಈ ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನದಿಂದ ತಮ್ಮ ಸಂತಾನವನ್ನು ಅದು ಹೆಚ್ಚಿಸ್ಬೋದು. ಇನ್ನೊಂದೇನೆಂದರೆ ಅದು ಒಂದು ಪೋಷಕ ಸಸ್ಯದಿಂದ ಉತ್ಪತ್ತಿಯಾದ ಕಾರಣ ಯಾವುದೇ ಹೊಸ ಸಸ್ಯಗಳು ಅಂದರೆ ಆ ಸಸ್ಯಗಳಿಂದ ಹುಟ್ಟಿದ ಯಾವುದೇ ಸಸ್ಯಗಳಿರ್ಬೋದು ಪೋಷಕ ಸಸ್ಯದ ತದ್ರೂಪವಾಗಿಯೇ ಇರುತ್ತೆ.
ನೆಕ್ಸ್ಟು ಕಾಯಜ ಸಂತಾನೋತ್ಪತ್ತಿ. ಕಾಯಜ ಭಾಗಗಳಿಂದ ಹೊಸ ಸಸ್ಯಗಳು ಹುಟ್ಟುವ ವಿಧಾನವನ್ನು ಕಾಯಜ ಸಂತಾನೋತ್ಪತ್ತಿ ಅಂತ ಹೇಳ್ತಾರೆ. ಬೇರಿನಿಂದ ಕಾಯಜ ಸಂತಾನೋತ್ಪತ್ತಿ ಯಾವ್ಯಾವ್ದ್ರಲ್ಲಿ ಕಂಡು ಬರುತ್ತೆ ಅಂದರೆ ಸಿಹಿಗೆಣಸು ಮತ್ತು ಡೇರೆಗಳಲ್ಲಿ. ಕಾಂಡದ ಮೂಲಕ ನೋಡೋದಾದರೆ ಗುಲಾಬಿ, ದಾಸವಾಳ, ಒಂದೆಲಗ. ಒಂದೆಲಗ ಅಂದರೆ ಬ್ರಾಹ್ಮಿ ಅಂತ ಕರೀತಾರೆ. ಇನ್ನು ಎಲೆಗಳ ಮೂಲಕ ನೋಡೋದಾದರೆ ಕ್ಯಾಕ್ಟಸ್ ಹೌದು, ಜೊತೆಗೆ ಸಾರಿ ಕ್ಯಾಕ್ಟಸ್. ಮೊಗ್ಗು, ಬ್ರಯೋಫಿಲಮ್ ಸಸ್ಯದಲ್ಲಿ ಎಲೆಯ ಬದಿಯ ಉದ್ದಕ್ಕೂ ಮೊಗ್ಗುಗಳಿರ್ತವೆ. ಇವುಗಳ ಮೂಲಕ ಅಲ್ಲಿ ಕಾಯಜ ಸಂತಾನೋತ್ಪತ್ತಿ ನಡೆಯುತ್ತೆ. ಇನ್ನೇ ಗಿಣ್ಣು, ಗಿಣ್ಣುದಲ್ಲಿ ಆಲೂಗಡ್ಡೆ ರೂ ಆಲೂಗಡ್ಡೆಯಲ್ಲಿ ಈ ಗಿಣ್ಣುಗಳ ಮೂಲಕ ಸಂತಾನೋತ್ಪತ್ತಿಯನ್ನು ನೋಡ್ಬೋದು. ನೆಕ್ಸ್ಟು ಬೀಜಕಗಳು. ಬೀಜಕಗಳಿಗೂ ಬೀಜಗಳಿಗೂ ವ್ಯತ್ಯಾಸ ಇರುತ್ತೆ. ಬೀಜಕಗಳು ಅಲೈಂಗಿಕ ಸಂತಾನೋತ್ಪತ್ತಿಯ ಕಾಯಗಳಾದರೆ ಬೀಜಗಳು ಲೈಂಗಿಕ ಸಂತಾನೋತ್ಪತ್ತಿಯ ಕಾಯಗಳಾಗಿರುತ್ತೆ. ನೆಕ್ಸ್ಟು ಅಲೈಂಗಿಕ ಸಂತಾನೋತ್ಪತ್ತಿ ಉಪಯೋಗ ನೋಡೋದಾದರೆ ಇದು ಹೆಚ್ಚು ಉಷ್ಣ ಮತ್ತು ಕಡಿಮೆ ಆರ್ದ್ರತೆಯಂತಹ ಅನಾನುಕೂಲ ಪರಿಸ್ಥಿತಿಯಲ್ಲೂ ಕೂಡ ಇವು ಏನಾಗತ್ತೆ, ಬದುಕಬಲ್ಲವು. ಜೊತೆಗೆ ಈ ಬೀಜಗಳೇನಾಗತ್ತೆ ಅಂದರೆ ಗಟ್ಟಿಯಾದ ರಕ್ಷಣಾ ಕವಚವನ್ನು ಹೊಂದಿರ್ತದೆ. ಹಾಗಾಗಿ ಅವು ಎಂತಹ ಸಮಯದಲ್ಲಾದರೂ ಯಾವುದೇ ತೊಂದರೆ ಆಗದಂತೆ ಬದುಕಿರತ್ತೆ. ಜೊತೆಗೆ ಬಹಳ ಸಮಯದವರೆಗೆ ಬದುಕಿರತ್ತೆ. ಅನುಕೂಲ ಪರಿಸ್ಥಿತಿ ದೊರಕಿದಾಗ ಏನಾಗತ್ತೆ, ಅದು ಮೊಳಕೆ ಒಡೆದು ಹೊಸ ಜೀವಿಯಾಗಿ ಬೆಳೆಯುತ್ತದೆ. ಉದಾಹರಣೆಗೆ ನೋಡೋದಾದರೆ ಶಿಲೀಂಧ್ರ, ಹಾವಸೆ ಗಿಡ, ಜರಿ ಗಿಡಗಳು ಈ ಬೀಜಕಗಳ ಮೂಲಕ ಸಂತಾನೋತ್ಪತ್ತಿಯನ್ನು ನಡೆಸ್ತವೆ. ಕ್ಯಾಕ್ಟಸ್ ಗಿಡದಲ್ಲಿ ಕಂಡುಬರುವ ಸಂತಾನೋತ್ಪತ್ತಿಯ ವಿಧ ನೋಡೋದಾದರೆ ಕಾಯಜ ಸಂತಾನೋತ್ಪತ್ತಿ. ಇನ್ನು ಬೀಜಗಳು ಕಂಡುಬರೋದು ಈ ಸಸ್ಯವರ್ಗದಲ್ಲಿ. ಯಾವ ಸಸ್ಯವರ್ಗದಲ್ಲಿ? ಬಹುಕೋಶೀಯ ಶೈವಲಗಳು, ಹಾವಸೆ ಸಸ್ಯಗಳು ಮತ್ತು ಜರಿ ಸಸ್ಯಗಳಲ್ಲಿ. ನೆಕ್ಸ್ಟು ಶಲಾಕೆ ಒಳಗೊಂಡಿರೋ ಭಾಗಗಳನ್ನು ನೋಡೋದಾದರೆ, ಶಲಾಕೆ ಅಂದರೆ ಸಸ್ಯಗಳಲ್ಲಿ ಕಂಡುಬರುವ ಹೆಣ್ಣು ಸಂತಾನೋತ್ಪತ್ತಿಯ ಅಂಗ. ಇವುಗಳ ಭಾಗ ನೋಡೋದಾದರೆ ಶಲಾಕಾಗ್ರ, ಶಲಾಕ ನಳಿಕೆ ಮತ್ತು ಅಂಡಾಶಯ. ಇನ್ನು ಕೇಸರವು ಅಂದರೆ ಕೇಸರ ಅಂತ ಅಂದರೆ ಗಂಡು ಸಂತಾನೋತ್ಪತ್ತಿ ಅಂಗ. ಅದರ ಭಾಗ ನೋಡೋದಾದರೆ ಪರಾಗಕೋಶ, ಅದು ಪರಾಗಕೋಶ ಮತ್ತು ಪರಾಗನಳಿಕೆ. ಪರಾಗಕೋಶಗಳು ಪರಾಗ ರೇಣುಗಳನ್ನು ಒಳಗೊಂಡು ಇರುತ್ತದೆ. ಸಾರಿ, ಪರಾಗ ನಳಿಕೆ ಅಲ್ಲ, ಪರಾಗ ದಂಡ. ಪರಾಗ ನಳಿಕೆ ಅಂದರೆ ಅದು ಮೊಳಕೆ ಬರ್ ಶ ಶಲಾಕಾಗ್ರಕ್ಕೆ ವರ್ಗಾವಣೆ ಆದಮೇಲೆ ಅಲ್ಲಿ ಶಲಾಕಾಗ್ರಕ್ಕೆ ಬಿದ್ದ ಮೇಲೆ ಅದು ಮೊಳಕೆಯೊಡೆಯಲು ಪ್ರಾರಂಭಿಸುತ್ತದೆ. ಎಲ್ಲಿ ಮೊಳಕೆಯೊಡೆದು ಶಲಾಕಾಗ್ರ ನಳಿಕೆಯ ಮೂಲಕ ಬೆಳೆದು ತದನಂತರ ಅಂಡಾಶಯವನ್ನು ತಲುಪಿ ಅಲ್ಲಿ ಹೆಣ್ಣು ಲಿಂಗಾಣು ಜೊತೆಗೆ ಸಂಯೋಗ ಹೊಂದಿ ನಿಷೇಚನ ಹೊಂದಿ ಯುಗ್ಮಜ ಉಂಟಾಗುತ್ತೆ. ಅಲ್ಲಿ ಬರೋದು ಪರಾಗ ನಳಿಕೆ. ಇಲ್ಲಿ ಪರಾಗ ದಂಡ ಆಗಿರುತ್ತೆ. ನಿಷೇಚನದ ನಂತರದ ಬೆಳವಣಿಗೆ. ನಿಷೇಚನ ನಂತರ ಏನೇನು ಬೆಳವಣಿಗೆ ಆಗುತ್ತೆ? ಹೂವಿನ ಉಳಿದೆಲ್ಲ ಭಾಗಗಳು ಉದುರು ಹೋಗುತ್ತೆ. ನೆಕ್ಸ್ಟು ಅಂಡಾಶಯ ಹಣ್ಣಾಗಿ ಬೆಳವಣಿಗೆ ಆಗುತ್ತೆ. ಬೀಜಗಳು ಅಂಡಕಗಳಿಂದ ಬೆಳೆಯುತ್ತದೆ. ಈ ಆವೃತ ಬೀಜ ಸಸ್ಯ ಸಸ್ಯಗಳ ಬೀಜವು ಬೀಜಪುರ ಎಂಬ ರಕ್ಷಣಾ ಕವಚದಿಂದ ಆವೃತವಾಗಿರುವ ಭ್ರೂಣವನ್ನು ಹೊಂದಿರುತ್ತದೆ. ಆದರೆ ಅನಾವೃತ ಬೀಜದಲ್ಲಿ ಈ ಭ್ರೂಣವು ರಕ್ಷಾ ಕವಚವನ್ನು ಹೊಂದಿರುವುದಿಲ್ಲ. ಕೆಳಗಿನವರಲ್ಲಿ ಕೆಳಗಿನವುಗಳಲ್ಲಿ ಕಾಯಜ ಸಂತಾನೋತ್ಪತ್ತಿಯನ್ನು ಉಂಟು ಮಾಡುವ ಭಾಗ ನೋಡೋದಾದರೆ ಬಟಾಟೆಗಳಲ್ಲಿ ಕಂಡು ಕಣ್ಣುಗಳು ಅಂದರೆ ಕಾಂಡದ ಭಾಗದಲ್ಲಿ ಕಂಡುಬರ್ತವೆ. ಗುಲಾಬಿಯಲ್ಲಿ ಕಾಯಿಕ ಮೊಗ್ಗುಗಳು, ಇದು ಎಲೆ ಕಂಕುಳುಗಳಲ್ಲಿ ಕಂಡುಬರ್ತವೆ. ಇನ್ನು ಸಿಹಿ ಗೆಣಸುಗಳು ಬೇರುಗಳ ಮೂಲಕ ಸಂತಾನೋತ್ಪತ್ತಿಯನ್ನು ಉಂಟು ಮಾಡುತ್ತೆ. ಹಾವಸೆ ಮತ್ತು ಜರಿಗಿಡಗಳಂಥ ಸಸ್ಯಗಳು ಯಾವ ರೀತಿ ಸಂತಾನೋತ್ಪತ್ತಿ ನಡೆಸ್ತವೆ ಅಂತ ನೋಡೋದಾದರೆ ಬೀಜಕಗಳ ಮೂಲಕ ಮತ್ತು ಕಾಯಜ ಸಂತಾನೋತ್ಪತ್ತಿಗಳ ಮೂಲಕ ಸಂತಾನೋತ್ಪತ್ತಿಯನ್ನು ನಡೆಸ್ತೇವೆ. ಗಟ್ಟಿಯಾಗಿರುವ ಹಣ್ಣುಗಳನ್ನು ಹೆಸರಿಸಿ ನೋಡೋದಾದರೆ ಬಾದಾಮಿ ಮತ್ತು ವಾಲ್ನಟ್. ಈ ವಾಲ್ನಟ್ಗೆ ಅಕ್ರೂಡ್ ಅಂತಲೂ ಕರೀತಾರೆ. ರೆಕ್ಕೆಯಂತೆ ಚಾಚಿರುವ ಹೊರಪದರನ್ನು ಹೊಂದಿರುವ ಬೀಜಗಳು ನೋಡೋದಾದರೆ ನುಗ್ಗೆಕಾಯಿ ಮತ್ತು ಮೇಪಲ್ ಬೀಜಗಳು. ಗಾಳಿಯ ಸಹಾಯದಿಂದ ಬೀಜ ಪ್ರಸರಣಕ್ಕೆ ಉದಾಹರಣೆ ಕೊಡೋದಾದರೆ ನುಗ್ಗೆಕಾಯಿ, ಮೇಪಲ್, ಹುಲ್ಲಿನ ಬೀಜಗಳು, ಆಕ್ ಬೀಜಗಳು ಮತ್ತು ಸೂರ್ಯಕಾಂತಿ ಬೀಜಗಳು. ಇವು ಗಾಳಿಯ ಸಹಾಯದಿಂದ ಬೀಜ ಪ್ರಸರಣ ಆಗಿ ಯಾವ ಜಾಗದಲ್ಲಿ ಅದು ಬೀಳುತ್ತೋ ಅಲ್ಲಿ ಹೊಸ ಸಸ್ಯಗಳಾಗಿ ಬೆಳವಣಿಗೆ ಹೊಂದುತ್ತೆ. ಇನ್ನು ಪ್ರಾಣಿಗಳ ದೇಹಕ್ಕೆ ಅಂಟಿಕೊಂಡು ಪ್ರಸಾರಗಳು ಬೀಜಗಳು ನೋಡೋದಾದರೆ ಅದು ಕ್ಸಾಂಥಿಯಂ. ಉದಾಹರಣೆ ನೋಡೋದಾದರೆ ಕ್ಸಾಂಥಿಯಂ. ನೆಕ್ಸ್ಟು ಏಕರೂಪವಲ್ಲದೆ ಚಲನೆ ಅಂದ್ರೇನು? ಈ ಚಲನೆಯಲ್ಲಿ ಏಕರೂಪ ಚಲನೆ, ಏಕರೂಪವಲ್ಲದ ಚಲನೆ ಹೇಳೋದು ನಾವು ಗುರ್ತ ಮಾಡ್ತೇವೆ. ಏಕರೂಪವಲ್ಲದ ಚಲನೆ ಅಂತ ಹೇಳಿದ್ರೆ ಕಾಯವು ಒಂದು ಸರಳ ರೇಖಾಗತವಾಗಿ ಚಲಿಸ್ತಾ ಇರಬೇಕಂದ್ರೆ ಸರಳ ರೇಖೆಯಲ್ಲಿ ಚಲಿಸ್ತಾ ಇರಬೇಕು. ಅದರ ಜವವು ನಿರಂತರವಾಗಿ ಬದಲಾಗ್ತಾ ಇರಬೇಕು. ಇಲ್ಲಿ ಫೈವ್ ಇದ್ದರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅದು ಟೆನ್ನು, ಹೀಗೆ ವ್ಯತ್ಯಾಸದಲ್ಲಿ ನಿರಂತರವಾಗಿ ಬದಲಾಗ್ತಾ ಇದ್ದರೆ, ಅದರ ಜವದಲ್ಲಿ ನಿರಂತರವಾಗಿ ಬದಲಾಗ್ತಾ ಇದ್ದರೆ ಅದನ್ನು ಏಕರೂಪವಲ್ಲದ ಚಲನೆ ಅಂತ ಹೇಳ್ತಾರೆ. ಅದೇ ಅದು ಏಕರೂಪ ಚಲನೆಯಲ್ಲಿ ಅದರ ಜವವು ಪ್ರತಿಯೊಂದು ಬಿಂದುವಿಗೂ ಪ್ರತಿಯೊಂದು ಕಾಲದಲ್ಲಿಯೂ ಅದು ಏಕರೂಪವಾಗಿಯೇ ಇರುತ್ತೆ. ಏಕರೂಪ ಚಲನೆ, ಕಾಯ ಒಂದು ಸರಳ ರೇಖಾಗತವಾಗಿ ಚಲಿಸ್ತಿದ್ದು ಅದು ಸ್ಥಿರ ಜವದೊಂದಿಗೆ ಚಲಿಸುತ್ತಿರುತ್ತದೆ. ನೆಕ್ಸ್ಟ್ ಕಾಲದ ಅಂತಾರಾಷ್ಟ್ರೀಯ ಮಾನ ನೋಡೋದಾದರೆ ಸೆಕೆಂಡು, ಅದನ್ನು ಎಸ್ ಇಂದ ಗುರುತ ಮಾಡ್ತೇವೆ.
ಒಂದು ಮೈಕ್ರೋ ಸೆಕೆಂಡ್ ಅಂದರೆ ಎಷ್ಟು ಭಾಗ? ಒಂದು ಮೈಕ್ರೋ ಸೆಕೆಂಡ್ ಅಂದರೆ ಒಂದು ಸೆಕೆಂಡ್ನ ಮಿಲಿಯನ್ನ ಒಂದು ಭಾಗ. ಅಂದರೆ ಒಂದು ಸೆಕೆಂಡ್ನ ಮಿಲಿಯನ್ನಷ್ಟು ಭಾಗ ಮಾಡಿದಾಗ ಆ ಮಿಲಿಯನಲ್ಲಿ ಒಂದು ಭಾಗ ತಗೊಂಡ್ರೆ ಅದನ್ನು ಒಂದು ಮೈಕ್ರೋ ಸೆಕೆಂಡ್ ಅಂತ ಕರೀತಾರೆ. ನೆಕ್ಸ್ಟ್ ಒಂದು ನ್ಯಾನೋ ಸೆಕೆಂಡ್ ಅಂದರೆ ಒಂದು ಸೆಕೆಂಡ್ನ ಬಿಲಿಯನ್ನಷ್ಟು ಭಾಗ ಮಾಡಿ ಅದನ್ನು ಒಂದು ಭಾಗವನ್ನು ನ್ಯಾನೋ ಸೆಕೆಂಡ್ ಅಂತ ಕರೀತಾರೆ. ಇನ್ನು ದೂರಕಾಲ ನಕ್ಷೆ ಅಂದರೆ ಏನು ಅಂತ ಹೇಳಿದ್ರೆ ಕಾಯದ ಚಲನೆಯಲ್ಲಿ ಚಲನೆಯನ್ನು ಚಿತ್ರರೂಪದಲ್ಲಿ ತೋರಿಸುವ ನಕ್ಷೆ. ಇಲ್ಲಿ ಟೈಮ್ ಅಂತ ತೋರಿಸಿದ್ರೆ, ಇಲ್ಲಿ ಡಿಸ್ಟೆನ್ಸ್ ಅಂತ ತೋರಿಸಿದ್ರೆ, ಇದನ್ನು ಎಷ್ಟು ಗಂಟೆಗೆ ಅಥವಾ ಎಷ್ಟು ನಿಮಿಷಕ್ಕೆ ಅದು ಎಷ್ಟು ದೂರ ಚಲಿಸಿದೆ ಅಂತ ಹೇಳೋದನ್ನು ನಕ್ಷೆಯ ಮೂಲಕ ತೋರಿಸೋದನ್ನು ದೂರಕಾಲ ನಕ್ಷೆ ಅಂತ ಕರೀತಾರೆ. ಇಲ್ಲೊಂದು ಕ್ವಶನ್ ಇದೆ. ಒಂದು ಕಾರು ಹದಿನೈದು ನಿಮಿಷಗಳವರೆಗೆ ನಲವತ್ತು ಕಿಲೋಮೀಟರ್ ಪರ್ ಅವರ್ ಜವದೊಂದಿಗೂ ಮತ್ತು ಹದಿನೈದು ನಿಮಿಷದವರೆಗೆ ಅರವತ್ತು ಕಿಲೋಮೀಟರ್ ಪರ್ ಅವರ್ ಜವದೊಂದಿಗೆ ಚಲಿಸಿದರೆ ಕಾರು ಕ್ರಮಿಸಿದ ಒಟ್ಟು ದೂರ ಎಷ್ಟು ಅಂತ ಕೇಳಿದ್ದಾರೆ. ಉತ್ತರ ಐದು ಸಾವಿರ ಮೀಟರ್ ಅಂತ ಬರುತ್ತೆ. ಹೇಗೆ ಮಾಡಿದ್ದಾರೆ ಅಂತ ನೋಡೋದಾದರೆ ಸರಾಸರಿ ಜವವನ್ನು ಕಂಡುಹಿಡಿಯುವ ಸೂತ್ರ ನೋಡ್ಕೋಬೇಕು. ಫಸ್ಟು ಚಲಿಸಿದ ದೂರ ಎಸ್, ತೆಗೆದುಕೊಂಡ ಕಾಲ ಟಿ. ನೆಕ್ಸ್ಟು ಕ್ರಮಿಸಿದ ಒಟ್ಟು ದೂರ ನೋಡೋಣ. ಸರಾಸರಿ ಜವ ಇಂಟು ತೆಗೆದುಕೊಂಡ ಒಟ್ಟು ದೂರ. ಇದನ್ನು ಹೇಗೆ ಮಾಡಿದ್ರು ಅಂದರೆ ತೆಗೆದುಕೊಂಡ ಕ್ರಮಿಸಿದ ಒಟ್ಟು ಕಾಲ ಇದನ್ನು ಕಂಡುಹಿಡಿದಿದ್ದೇವೆ. ಆಗೇನಾಗತ್ತೆ, ಸರಾಸರಿ ಜವ ಇಂಟು ಕ್ರಮಿಸಿದ ಒಟ್ಟು ದೂರ ಆಗತ್ತೆ. ನೆಕ್ಸ್ಟ್ ಸರಾಸರಿ ಜವ ನೋಡೋದಾದರೆ ಅದು ನಲವತ್ತು ಅರವತ್ತು ಅಂತ ಕೊಟ್ಟಿದ್ದಾರೆ. ನಲವತ್ತು ಪ್ಲಸ್ ಅರವತ್ತು ಬೈ ಫೈವ್ ಬೈ ಏಯ್ಟೀನ್. ಈ ಫೈವ್ ಬೈ ಏಯ್ಟೀನ್ ಯಾಕೆ ಯಾಕಂತ ಹೇಳಿದ್ರೆ ಅವ್ರೇನು ಹೇಳಿದ್ದಾರೆ, ಕಿಲೋಮೀಟರ್ ಪರ್ ಅವರ್ ಅಂತ ಹೇಳಿದ್ದಾರೆ. ಕಿಲೋಮೀಟರ್ ಪರ್ ಅವರನ್ನು ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕಾಗತ್ತೆ. ಮೀಟರ್ ಪರ್ ಕ ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕಾದ್ರೆ ಅದನ್ನು ಐದು ಮತ್ತು ಐದು ಬೈ ಹದಿನೆಂಟು ಹದಿನೆಂಟರಿಂದ ಗುಣಿಸ್ಬೇಕಾಗತ್ತೆ. ನೆಕ್ಸ್ಟ್ ತೆಗೆದುಕೊಂಡ ಒಟ್ಟು ದೂರ ನೋಡೋದಾದರೆ ಹದಿನೈದು ಬಿಂದು ಹದಿನೈದು. ಒಟ್ಟು ಕಾಲ ನೋಡೋದಾದರೆ ಹದಿನೈದು ನಿಮಿಷ ಮತ್ತು ಹದಿನೈದು ನಿಮಿಷ ಅಂತ ಹೇಳಿದ್ದಾರೆ. ಈಗ ಹದಿನೈದು ನಿಮಿಷವನ್ನು ಸೆಕೆಂಡಿಗೆ ಪರಿವರ್ತಿಸಬೇಕಾಗತ್ತೆ. ಹದಿನೈದು ಪ್ಲಸ್ ಹದಿನೈದು ಇಂಟು ಸಿಕ್ಸ್ಟಿ ಸೆಕೆಂಡ್. ನೆಕ್ಸ್ಟ್ ಅದನ್ನು ಸರಳ ರೂಪಕ್ಕೆ ತರ್ತಾ ಹೋದರೆ ಈ ರೀತಿಯಾಗಿರುತ್ತೆ. ನೂರು ಇಂಟು ಐದು into one eighty by eighteen. Total ಎಷ್ಟಾಗತ್ತೆ ಸರಳ ರೂಪಕ್ಕೆ ತಂದರೆ ಫೈವ್ ತೌಸಂಡ್ ಮೀಟರ್.
ನೆಕ್ಸ್ಟ್, ಇಸ್ತ್ರಿ ಪೆಟ್ಟಿಗೆಯಲ್ಲಿ ಬಳಸುವ ವಿದ್ಯುತ್ನ ತತ್ವ ನೋಡೋದಾದರೆ ವಿದ್ಯುತ್ ಪ್ರವಾಹದ ಉಷ್ಣ ಉತ್ಪನ್ನ ಪರಿಣಾಮ. ಇನ್ನು ಎಮ್ ಸಿ ಬಿ ಅಂತ ಹೇಳಿದ್ರೆ ಮಿನಿಯೇಚರ್ ಸರ್ಕ್ಯೂಟ್ ಬ್ರೇಕರ್, ಅಂದರೆ ಕಿರುಗಾತ್ರದ ಮಂಡಲ ಛೇದಕ. ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮವನ್ನು ಮೊದಲು ಅನ್ವೇಷಿಸಿದವರು ಯಾರು? ಕ್ರಿಶ್ಚಿಯನ್ ಅರ್ಸ್ಟೆಡ್ ರವರು. ಆ್ಯಕ್ಚುಲಿ ಜಸ್ಟ್ ಮಿಸ್ಟೇಕ್ ಮಾಡಿದ್ದೇನೆ ಒಂದು. ಇಲ್ಲಿ ಕ್ರಮಿಸಿದ ಒಟ್ಟು ಕಾಲ ಅಂತ ಆದವಾಗ ಕ್ರಮಿಸಿದ ಒಟ್ಟು ದೂರ ಅಂತ ನೋಡಬೇಕಾಗತ್ತೆ. ಕ್ರಮಿಸಿದ ಒಟ್ಟು ಕಾಲ ಅಲ್ಲ, ಅದು ಕ್ರಮಿಸಿದ ಒಟ್ಟು ದೂರ ಆಗಬೇಕು. ಆಗ ಸರಾಸರಿ ಜವ ಇಂಟು ತೆಗೆದುಕೊಂಡ ಒಟ್ಟು ಕಾಲ ಅಂತ ಆಗತ್ತೆ. ಆಗ ಮಾಡಿದ್ರೆ ಉತ್ತರ ಸರಿಯಾಗಿ ಬರುತ್ತೆ. ನೆಕ್ಸ್ಟ್ ಬರೋ ಎಲ್ಲ ಡಾಟಾಸ್ ಕರೆಕ್ಟ್ ಇದೆ, ಬಟ್ ನಾನು ಇಲ್ಲಿ ಬರೆದುಕೊಂಡ ಫಾರ್ಮುಲಾನ ಹೆಚ್ಚು ಕಡಿಮೆ ಮಾಡಿ ನಿಮಗೆ ಹೇಳಿದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ, ಕ್ರಮಿಸಿದ ಒಟ್ಟು ದೂರ ಈಕ್ವಲ್ ಟು ಸರಾಸರಿ ಜವ ಇಂಟು ತೆಗೆದುಕೊಂಡ ಒಟ್ಟು ಕಾಲ ಅದು ಆಗಬೇಕಾಗತ್ತೆ. ಈಗ ಸರಿ ಆಯಿತು. ಮತ್ತೊಮ್ಮೆ ಹೇಳ್ತೀನಿ, ಕ್ರಮಿಸಿದ ಒಟ್ಟು ದೂರ ಈಕ್ವಲ್ ಟು ಸರಾಸರಿ ಜವ ಇಂಟು ತೆಗೆದುಕೊಂಡ ಕಾಲ. ಹೀಗೆ ಮಾಡಿದ್ರೆ ಸರಳ ರೂಪಕ್ಕೆ ತಂದರೆ ಅದು ಐದು ಸಾವಿರ ಮೀಟರ್ ಆಗತ್ತೆ. ಇಲ್ಲಿಯವರೆಗೆ ನಾಲ್ಕುನೂರ ಇಪ್ಪತ್ತೈದು ಕ್ವಶನ್ಗಳನ್ನು ನಾವು ಕವರ್ ಮಾಡಿದ್ವಿ. ಮುಂದಿನ ಅವಧಿಯಲ್ಲಿ ಇನ್ನೂ ಕ್ವಶನ್ಗಳನ್ನ ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ಗೆ ನೋಟಿಫೈ ಆಗಿರಿ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.